ಎಲ್ಲ ಹೋದ್ರ ಡ್ಯೂಟಿಗೆ?
ಅಣ್ಣ, ಹ್ಞೂ ಅಣ್ಣ, ಹೋದ್ಲು
ಯಾಕೆ ಆರೋಗ್ಯ ಸರಿ ಇಲ್ಲ ಅನ್ನೋದು?
ಅಣ್ಣ ಸ್ವಲ್ಪ.
ಓ, ಇಲ್ಲೊಂದು ಎಷ್ಟು ಬಂದಿದೆ.
ಹಾಂ ಅಣ್ಣ.
ಓ, ಎಷ್ಟು?
ಅಲ್ಲೊಂದು ಅದ ಅಣ್ಣ.
ಬಾ, ನೋಡು ಬಾ, ಯಾಕೆ ಸೆಡ ಎತ್ಕೊಂಡಿದ್ದು ಇಲ್ಲಿ ಒಳಗ? ಹಾಂ.
ಎಲ್ಲಿದ್ದಾಣ?
ಅಲ್ಲ ಅಲ್ಲ ಅಲ್ಲ.
ನೀವು
ಇಲ್ಲ ನೋಡು ಬಾ ಇಲ್ಲಿ.
ನಾವು ಗಾಡಿ ಬಂದಿದ್ವಿ.
ಡಬ್ಬ ಡಬ್ಬ ಕೊಡ್ಸಪ್ಪ.
ಅಣ್ಣ, ನಾನು ಚೀಲ ಅದ ಬಿಡಿ, ಚೀಲಕ್ಕೆ ಹಾಕತ್ನಿ.
ಏನಪ್ಪ ತುಪ್ಪ ಅಂತ ಅದ?
ಅಣ್ಣ, ಏನಿಲ್ಲ, ಅದು ಪರವಾಗಿಲ್ಲ, ಅಲ್ಲಿ ಬನ್ನಿ. ಎಲ್ಲಿ ಯಾವ ಕಡೆ ಅದು? ಒಳಗಡೆ.
ಬಾ ಇಲ್ಲಿ. ಚಪ್ಪಲಿ ಬಿಡು. ಹೊಸ ಅಂತ ಅದ ಒಳಗ.
ಅಣ್ಣ, ಅಲ್ಲಿ ಯಾವ ಕಡೆ ಅದ?
ಹಿಂದ್ಗಡೆ ಹಿಂದ್ಗಡೆ
ಹಿಂದ್ಗಡೆ ಅದ.
ಬಾತ್ರೂಮ್
ಸಣ್ಣದು.
ಸಣ್ಣದು ಕಣಪ್ಪ.
ಅಣ್ಣ.
ಚಪಾಟಿ ಅದ.
ಹಾ.
ಅಯ್ಯೋ, ಅಲ್ಲ ಸದ್ದಾದ ಇಲ್ಲಿ ಸದ.
ಇಲ್ಲ.
ನಡೀಲಿ ಇಲ್ಲಿ ಬಾಗಿಲು ಇಂಚರಿ ಇಂಚರಿ ನೋಡಿಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾರೆ ನೋಡಿ. ಅಲ್ಲಿ ಸೇರ್ಕೊಂಡ್ಬಿಟ್ಟದ. ಬೊಗ್ ನೋಡ್ತದ, ವಾಪಸ್ ಹೊರ್ಟೋಯ್ತದ ಒಳಕ್ಕೆ.
ಅಣ್ಣ, ಕೇರೆ ಕೇರೆ ಹಾವು ಅನ್ನೋದು.
ಅಲ್ಲಿ ಯಾ ಇಲ್ಲಗಪ್ಪ, ಸ್ಲೋ ಆಗ್ಯದ.
ಇಲ್ಲ ಇಲ್ಲ, ಕೇರೆ ಕೇರೆ ಹಾವು. ನಾಗರಾವಲ್ಲ.
ನಾಗರದಾವ ಅದು, ನಾಗರದಾವ.
ಇಲ್ಲ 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 ಇಲ್ಲ, ನಾಗರಾವಲ್ಲ, ಕೇರೆ ಹಾವು.
ಹಾಂ, ಟಚ್ ಮಾಡಿದೆ ಎದ್ದು ಬಿಟ್ಟದ. ಇಲ್ಲ.
ಹಾಂ, ಕೇರೆ ಹಾವು ಅದು. ಅದಕ್ಕೊಂದು ಚಿಕ್ಕ ಡಬ್ಬ ಕೊಡಿ, ಇಷ್ಟೊಂದು ದೊಡ್ಡದೇನು ಬೇಕಾಗಿಲ್ಲ ಅದಕ್ಕೆ. ಚಿಕ್ಕ ಡಬ್ಬ ಕೊಡಿ ಅಂತ. ಆ ಥರದ್ದು ಒಂದು ಚಾಕ್ಲೇಟ್ ಡಬ್ಬ ಇದ್ರೆ ಕೊಡಿ ಸಾಕು.
ಬಾ ಬಾ, ಇದು ಕ್ಯಾಪ್ ಕೊಡು.
ಹೆಂಗೆ ಬಂದು ಸೇರ್ಕೊಳ್ಳೋದು ನೋಡು. ಹ್ಞೂ, ಅಲ್ಲಿ ಹೋಗಿ ಬಿದ್ಕೊಬಿಡೋದು ಅಂತ. ಅದ್ರೊಳಗಡೆ ಏನಾರು ಹಾಕ್ಬಿಡ್ಬೇಕು. ಅದ್ರೊಳಗಡೆ ಬಕೆಟ್ ಮಾಡಿಬಿಟ್ರೆ, ಯಾಕಂದ್ರೆ ಒಳಗಡೆ ಬಿದ್ದೋಗ್ಬಿಟ್ರೆ ಸಿಕ್ಕಲ್ಲ ಅದು. ಹಂಗಾಗಿ ನೀರು ಒಳ್ಳೆ ಅದು ಕೇರೆ ಅವಲ್ಲ, ನೀರು ಒಳ್ಳೆ ಏನೋ ತಿನ್ಬಿಟ್ಟದ.
ಬಂತ.
ನೀರು ಒಳ್ಳೆ ಇದು. ನೀರು ಒಳ್ಳೆ ಇದು.
ನೀರೊಳ ಅವ.
ಹ್ಞೂ. ನೀರು ಒಳ್ಳೆ ಅವು.
ಇಟ್ಕೊಂಬಿಟ್ಟಪ್ಪ.
ಹಾಂ.
ನೀರೊಳ ಅವು, ಕೈಲೇ ಹಿಡ್ಕೊಂಬಿಟ್ಟ.
ನೀರು ಒಳ್ಳೆ ಇದು.
ನೀರು ಊದು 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 ನೋಡೋಣ.
ಇಲ್ಲಿ ಅಡಿಲ್ಲ ಶಂಕರ, ಅಡಿಲ್ಲ.
ಇರ್ಲಿ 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 ಅಣ್ಣ, ಇರ್ಲಿ ಇರ್ಲಿ. ಇದು ನೀರುಳ್ಳಿ ಆಗೋಣ ಇದು.
ಹಾಂ.
ನಾಗರಲ್ಲ. ಆ ಬಾಕ್ಸ್ ಕೊಡಿ ಅದನ್ನೇ. ಅದೇ ಒಳಗಡೆ ಹೋಯ್ತದ.
ಸರಿ.
ಕೊಡಿ. ಏನ್ ಬಾಕ್ಸ್ ಅಣ್ಣ ಇದು?
ಇದು ಹಸಿ ಚಿತ್ರ ಅಷ್ಟೇ.
ಹೌದಾ?
ಏನು ಸ್ಮೆಲ್ ಇಲ್ಲ ಕಣೆ.
ಹಾಂ. ಅಲ್ಲ, ಕಾರ್ ಪುಡಿ ಅದ ಪಾಪ ಹಿಂಸೆ.
ಇಲ್ಲ ಇಲ್ಲ, ಕಾಫಿ.
ಇಲ್ಲ ಇಲ್ಲ, ಖಾರ ಪುಡಿ ಅಂತ.
ಯಾವ ಕರ್ಮ ನಾವೇ ಕಟ್ಕೊಂಡು.
ಇಲ್ಲ, ಒಳಗಡೆ ಹೊಟ್ಟಾಯ್ತು ಬಿಡಿ, ಇದಕ್ಕೆ ಹಾಕತ್ತೀನಿ, ಇದ್ರೊಳಗೆ ಐತೆ.
ತಿಂಡಿ ತಿಂಡಿ ನಡ್ರಿ.
ಶಂಕರ, ತಿಂಡಿ ತಿನ್ನು.
ಇಲ್ಲ ಅಣ್ಣ, ಇನ್ನೂ ನಾನು ಫ್ರೆಶ್ ಅಪ್ ಹಾಕಿ ಹೋಗಿ ಹೋಯ್ತಾ ಇದ್ದೆ, ಅಷ್ಟೊತ್ತಿಗೆ ಫೋನ್ ಮಾಡಿದ್ರಿ. ನಾಳೆ ಕಾಲೇಜ್ ಬಿಟ್ಬಿಟ್ಟು ಫ್ರೆಶ್ ಅಪ್ ಹಾಕಿ ಹೋಯ್ತಾ ಇದ್ದೆ, ಅಷ್ಟೊತ್ತಿಗೆ ಕಾಲ್ ಮಾಡೋರಿ. ಇನ್ನೇನು ಹಂಗೆ ಹೊಡ್ತೀವಲ್ಲ ಅಂದ್ಬಿಟ್ಟು ಹಂಗೆ ಅದನ್ನೂ ಎತ್ಕೊಂಡೆ ಅಣ್ಣ, ಹಿಂಗೆ ಬಿಟ್ಬಿಡಕ್ ಬಂದ್ಬಿಟ್ಟು.
ಇಲ್ಲಿ ಬುಡಕಂದ್ರೆ ನೀರೊಳ ಅವ ಅಂತ.
ನೀರು ಒಳ್ಳೆ ಯಾವುದು?
ಏನೋ ಟೀ ಕುಡಿಯಲ್ಲ.
ಅಣ್ಣ, ಕಾಫಿ ಕುಡಿಯೋಣ. ಕಾಫಿ ಕುಡಿಯೋಣ.
ಕುಡಿಯಲ್ಲ.
ನೀರೊಳ
ಹಾಂ.
ಈ ಪೈಪ್ ಯಾಕೈತಿ?
ಅಣ್ಣ, ಈ ಪೈಪ್ ಚೀಲಕ್ಕೆ ಹಾಕ್ಬಿಟ್ಟು ಪೈಪಿಂದ ಒಳಗಡೆ ಬಿಡ್ತಿಲ್ಲ ಅಕಸ್ಮಾತ್ ದಪ್ಪ ಚೀಲಕ್ಕೆ ಕಟ್ಬಿಟ್ಟಿಲ್ಲ ಮುಕ್ಕೊಟ್ಟದ ಪೈಪ್ ಬಿಟ್ಬಿಟ್ರೆ ಅದು ಒಳಗಡೆ ಹೊಟ್ಟಾಯ್ತು.
ಹಾಂ. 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 ಹಾಂ.
ಎಲ್ಲಿ ಅದು ಅದ್ರೊಳಗಿದ್ದ
ಚೀಲ ಒಳಗಡೆ ಆಯ್ತು.
ಈ ಚೀಲದೊಳಗೆ.
ಇದ್ರೊಳಗಡೆ ಆಯ್ತು.
ಏ ಬೇಡ ಬೇಡ ಬಿಡಪ್ಪ, ಬೇಡ ಬಿಡಪ್ಪ, ಅದು ನೋಡಿದ್ರೆ ಬೇಡ ಬಿಡ ಅವ್ರಿಗೆ.
ನಮಸ್ತೆ ಸ್ನೇಹಿತರೆ, ಈಗ ತಾನೇ ಒಂದು ನೀರೊಳೆ ಅವನ್ನ ರೆಸ್ಕ್ಯೂ ಮಾಡಿ ತಗೊಬಂದಿದ್ದೀವಿ, ಕಾಡಿಗೆ ಬಿಡೋಣ ಅಂತ. ಅದನ್ನ ಇಂಗ್ಲೀಷಲ್ಲಿ ಚಕಡ್ ಕಿಲ್ಬಕ್ ಅಂತ ಕರೀತಾರೆ. ಬನ್ನಿ ಅದನ್ನು ರಿಲೀಸ್ ಮಾಡೋಣ. ಇದು ನೀರೊಳೆ ಹಾವು. ಆ ಮನೆಯವರು ಇದನ್ನ ನಾಗರಾವು ಅಂತ ತಿಳ್ಕೊಂಡಿದ್ರು ಸ್ನೇಹಿತರೆ. ಅದೇ ಕೆಲವು ಸಂದರ್ಭಗಳಲ್ಲಿ ಹಾವುಗಳ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಇದು ನೀರು ಹಾವು ಆದ್ರಿಂದ ಸ್ನೇಹಿತರೆ ಇದನ್ನ ನೀರಿಗೆ ಬಿಡೋಣ. ಸ್ನೇಹಿತರೆ, ಹಾಗೆ ಇನ್ನೊಂದು ನಾಗರಾವು ರೆಸ್ಕ್ಯೂ ಆಗಿತ್ತು, ಅದನ್ನು ಕೂಡ ತಂದಿದ್ದೀನಿ, ಅದನ್ನು ಕೂಡ ರಿಲೀಸ್ ಮಾಡೋಣ ಸ್ನೇಹಿತರೆ. ಓ, ಇವರು ತುಂಬ ರ್ಯಾಶಲ್ಲೇ ಇದ್ದಾರೆ ಇವರು. ತುಂಬ ರ್ಯಾಶಲ್ಲಿದ್ದಾರೆ ಇವರು. ಓಕೆ ಸ್ನೇಹಿತರೆ, ರಿಲೀಸ್ ಮಾಡೋಣ ಇದನ್ನು. ನೋಡಿ ಸ್ನೇಹಿತರೆ, ಎಷ್ಟು ಕೋಪದಲ್ಲಿದೆ.
ನೋಡಿ ತುಂಬ ಎಷ್ಟು ತುಂಬ ಸುಂದರವಾಗಿದೆ. ಹಾವುಗಳಲ್ಲೇ ತುಂಬ ಸುಂದರವಾದಂಥ ಹಾವು ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮಗೆ ಈ ಮನಸ್ಸಿಗೆ ಅನಿಸುತ್ತೆ ಅದನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. Thank you. ಬಿಡೋಣ ಸ್ನೇಹಿತರೆ. ಹೋಗಮ್ಮ, ಹೋಗಮ್ಮ, ಹೋಗ್.